ಅಣ್ಣ, ಮೈಕ್ ಹಾಕ್ಬೇಡಿ ಪ್ಲೀಸ್.
Come on, boys!
Run, run, fast run. ಓಡಿ ಓಡಿ, ರನ್. ಒಬ್ಬ ಬಿದ್ದ. ಎದ್ದುಕೊಂಡು ಹೋಗು.
ಸಾರ್ವಜನಿಕ ಮಹಿಳೆಯರು ಭಾಗವಹಿಸಿದ್ರೆ ಎಲ್ಲರೂ ಕೂಡ
ನೋಡಿ, ಮಹಿಳೆಯರು ಯಾರು ಹೋಗಿಲ್ಲ, ದಯವಿಟ್ಟು ಹೋಗಿ.
ಕೌಂಟರ್ ಬಳಿ ಬನ್ನಿ. ಹೈಸ್ಕೂಲ್ ವಿಭಾಗದ ಬಾಲಕರ ಹಿಂಬದಿಯ ಓಟ. ಜೋರಾದ ಚಪ್ಪಾಳೆಯನ್ನು ಕೊಡಿ. ಪ್ರಥಮ ಸ್ಥಾನಿ, ದ್ವಿತೀಯ ಸ್ಥಾನಿ, ತೃತೀಯ ಸ್ಥಾನಿ.
ಯಾವ ವಿಭಾಗದಲ್ಲಿ ಇದು ಓಡಿಸಿದ್ರೆ ಅಣ್ಣ?
ಹೈಸ್ಕೂಲ್ ವಿಭಾಗ. ಗಾಡಿ ಓಟ ಈಗಾಗಲೇ ಆರಂಭಿಕ ಹಂತದಲ್ಲಿ ತಂಡಗಳು.
ರೂಲನ್ನು.
ಎಸ್, ರೆಡಿ, 30. ಹುಡುಗಿಯರಿಗೆ ಎತ್ತಿನ ಗಾಡಿ ಓಟ. ಓಹೋ, ಬೋರಿಯರು ಲಕ್ಕಂಡೇರು ಬತ್ತೇರು. ಪ್ರಥಮ, ದ್ವಿತೀಯ, ತೃತೀಯ.
ನಾವು 9 ಅವತಾರಗಳನ್ನು ನಾವು ಕಾಣುವಂಥದ್ದು. ಅಂತಹ 9 ಅವತಾರಗಳು ಅದು ಯಾವ ಕಾರಣಕ್ಕೋಸ್ಕರ ಅವತಾರಗಳು ಅಂತ ಹೇಳಿದ್ರೆ, ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಬೇಕು ಅಂತ ಹೇಳುವಂತ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ. ಅದು ನಾನು ಹೇಳ್ಬೇಕಂದ್ರೆ, ಈ ಒಂದು ಹಿಂದೂ ಸಮಾಜವನ್ನು ಒಂದು ಒಗ್ಗೂಡಿಸುವಂತ ಒಂದು ಕಾರ್ಯಕ್ರಮವನ್ನು ಈ ಶಾರದೋತ್ಸವದ ಮೂಲಕ ಇವತ್ತು ನಡೆಸುವಂಥದ್ದು ಕೂಡ ಒಂದು ಬಹಳ ಒಂದು ಇದು ಇವತ್ತು ಮಾತ್ರ ಅಲ್ಲ, ಕಳೆದ 54 ವರ್ಷ.